ನಮಸ್ಕಾರ. ಇತ್ತೀಚೆಗೆ ಬೆಳ್ಳಿಯ ಬೆಲೆ ಗಗನಕ್ಕೇರಿದೆ ಅಲ್ವಾ? ಹಾಗಾಗಿ ಎಲ್ಲರೂ ಒಂದೇ ಪ್ರಶ್ನೆ ಕೇಳ್ತಿದ್ದಾರೆ, ಬೆಳ್ಳಿ ಮುಂದಿನ ದಿನಗಳಲ್ಲಿ ಚಿನ್ನ ಆಗುತ್ತಾ ಅಥವಾ ಇದೊಂದು ಹೊಸ ಟ್ರ್ಯಾಪಾ? ಬನ್ನಿ, ಎರಡು ಸಾವಿರದ ಇಪ್ಪತ್ತೈದರ ಈ ಭಾರಿ ಏರಿಕೆ ಹಿಂದಿನ ಅಸಲಿ ಕತೆ ಏನು ಅಂತ ಡೇಟಾ ಇಟ್ಕೊಂಡು ನೋಡೋಣ. ಸರಿ, ನೇರವಾಗಿ ವಿಷಯಕ್ಕೆ ಬರೋಣ. ಕಳೆದ ಆರು ತಿಂಗಳಲ್ಲಿ ಬೆಳ್ಳಿಯ ಬೆಲೆ ಬರೋಬ್ಬರಿ ನಲವತ್ತು ಪರ್ಸೆಂಟ್ ಜಿಗಿದಿದೆ. ಇದು ಸಾಮಾನ್ಯ ಏರಿಕೆ ಅಲ್ಲ. ಇದೇ ಕಾರಣಕ್ಕೆ ಎಲ್ಲ ಹೂಡಿಕೆದಾರರ ಕಣ್ಣು ಇದರ ಮೇಲಿದೆ. ಇದೇ ಸಮಯದಲ್ಲಿ ಚಿನ್ನದ ಬೆಲೆ ಕೂಡ ಹೆಚ್ಚಾಗಿದೆ, ಆದರೆ ಅದು ಕೇವಲ ಇಪ್ಪತ್ತು ಪರ್ಸೆಂಟ್ ಮಾತ್ರ. ಹಾಗಾದ್ರೆ ಇದು ಲೈಫ್ ಟೈಮ್ ಅವಕಾಶನ ಅಥವಾ ಸಿಡಿಯೋಕೆ ರೆಡಿಯಾಗಿರೋ ಒಂದು ಬಬಲ್ಲ? ಈ ಇಡೀ ವಿಶ್ಲೇಷಣೆಯ ಕೇಂದ್ರ ಪ್ರಶ್ನೆನೇ ಇದು. ನಾವು ಈ ಅವಕಾಶ ಮತ್ತು ಅಪಾಯದ ನಡುವಿನ ವ್ಯತ್ಯಾಸವನ್ನ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನಿಸೋಣ. ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಮ್ಮ ಪಯಣ ಹೀಗಿರುತ್ತೆ. ಮೊದಲಿಗೆ ಸದ್ಯಕ್ಕೆ ಯಾಕೆ ಬೆಳ್ಳಿ ಬೆಲೆ ಇಷ್ಟೊಂದು ಏರ್ತಿದೆ ಅಂತ ನೋಡೋಣ. ಆಮೇಲೆ ಇತಿಹಾಸ ನಮಗೆ ಏನು ಪಾಠ ಹೇಳುತ್ತೆ ಅಂತ ಕೇಳೋಣ. ಗೋಲ್ಡ್ ಟು ಸಿಲ್ವರ್ ರೇಷಿಯೋ ಅನ್ನೋ ಒಂದು ಇಂಟ್ರೆಸ್ಟಿಂಗ್ ಟೂಲ್ ಬಗ್ಗೆ ತಿಳ್ಕೊಳ್ಳೋಣ. ಚಿನ್ನಕ್ಕೂ ಬೆಳ್ಳಿಗೂ ಇರೋ ವ್ಯತ್ಯಾಸಗಳೇನು ಅಂತ ಹೋಲಿಕೆ ಮಾಡೋಣ. ಹೂಡಿಕೆ ಮಾಡೋಕೆ ಏನೆಲ್ಲ ಆಯ್ಕೆಗಳಿವೆ ಅಂತ ನೋಡಿ ಕೊನೆಗೆ ಇದೆಲ್ಲ ಬರೀ ಹೈಪಾ, ಹಿಸ್ಟ್ರಿ ರಿಪೀಟ್ ಆಗ್ತಿದ್ಯಾ ಅಥವಾ ಇದೊಂದು ಒಳ್ಳೆ ಸೇಫ್ಟಿನಾ ಅನ್ನೋದನ್ನ ನಿರ್ಧಾರ ಮಾಡೋಣ. ಮೊದಲನೇ ಭಾಗ, the current silver surge. ಅಂದ್ರೆ ಬೆಳ್ಳಿಯ ಬಗ್ಗೆ ಆಶಾವಾದಿಗಳು ಏನ್ ಹೇಳ್ತಾರೆ, ಅದರ ಪರವಾಗಿರುವ ಬುಲ್ ಕೇಸ್ ಏನು ಅಂತ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿ ಒಂದು ತುಂಬಾನೇ ಇಂಟ್ರೆಸ್ಟಿಂಗ್ ವಿಷಯ ಇದೆ ನೋಡಿ. ಚಿನ್ನಕ್ಕೂ ಬೆಳ್ಳಿಗೂ ಇರೋ ಅತಿ ದೊಡ್ಡ ವ್ಯತ್ಯಾಸಗಳಲ್ಲಿ ಇದು ಒಂದು. ಬೆಳ್ಳಿಯ ಮೌಲ್ಯ ಹೆಚ್ಚಾಗಿ ಅದರ ಇಂಡಸ್ಟ್ರಿಯಲ್ ಬಳಕೆ ಮೇಲೆ ನಿಂತಿದೆ. ಸುಮಾರು ಅರವತ್ತು ಪರ್ಸೆಂಟ್ ಬೆಳ್ಳಿ ಇಂಡಸ್ಟ್ರಿಗಳಿಗೆ ಹೋಗುತ್ತೆ. ಇದೇ ಕಾರಣಕ್ಕೆ ಬೆಳ್ಳಿ ಚಿನ್ನಕ್ಕಿಂತ ವಿಭಿನ್ನವಾಗಿ ವರ್ತಿಸುತ್ತೆ ಮತ್ತು ಸದ್ಯದ ಬೆಲೆ ಏರಿಕೆಗೆ ಇದೇ ಮುಖ್ಯ ಕಾರಣ. ಹಾಗಾದ್ರೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಯಾಕಿಷ್ಟೊಂದು ಹೈಪು? ಒಂದನೇ ಕಾರಣ ಗ್ರೀನ್ ಟೆಕ್ ಕ್ರಾಂತಿ. ಸೋಲಾರ್ ಪ್ಯಾನೆಲ್ ಮತ್ತು ಎಲೆಕ್ಟ್ರಿಕ್ ಗಾಡಿಗಳಲ್ಲಿ ಬೆಳ್ಳಿಯ ಬಳಕೆ ಅನಿವಾರ್ಯ. ಎರಡನೇದು ಎಲೆಕ್ಟ್ರಾನಿಕ್ಸ್ ಬೇಡಿಕೆ. ಸೆಮಿಕಂಡಕ್ಟರ್ಗಳಿಂದ ಹಿಡಿದು ಬ್ಯಾಟ್ರಿಗಳವರೆಗೂ ಎಲ್ಲದಕ್ಕೂ ಬೆಳ್ಳಿ ಬೇಕೇ. ಮೂರನೇ ಕಾರಣ ಸಪ್ಲೈ ಸಮಸ್ಯೆ. ಎಂಬತ್ತು ಪರ್ಸೆಂಟ್ ಬೆಳ್ಳಿ ಬೇರೆ ಲೋಹಗಳನ್ನು ತೆಗೆಯುವಾಗ ಬೈ ಪ್ರಾಡಕ್ಟ್ ಆಗಿ ಸಿಗುತ್ತೆ. ಮತ್ತು ಕೊನೆಯದಾಗಿ, ಜಗತ್ತಿನ ಸೆಂಟ್ರಲ್ ಬ್ಯಾಂಕ್ಗಳು ಯುಎಸ್ ಡಾಲರ್ನಿಂದ ದೂರ ಸರಿದು ಚಿನ್ನ, ಬೆಳ್ಳಿಯಂತಹ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡ್ತಿವೆ. ಆದರೆ ಒಂದು ನಿಮಿಷ, ಈ ಉತ್ಸಾಹಕ್ಕೆಲ್ಲ ನಿಜವಾಗ್ಲೂ ಕಾರಣ ಇದೆಯಾ? ಇದನ್ನ ಅರ್ಥ ಮಾಡ್ಕೊಳ್ಳಕ್ಕೆ ನಾವು ಇತಿಹಾಸದ ಕಡೆ ಒಂದು ನೋಟ ಹರಿಸಲೇಬೇಕು. ಯಾಕಂದ್ರೆ ಈ ತರಹದ ಸಿನಿಮಾ ನಾವು ಮುಂಚೆನೂ ನೋಡಿದೀವಿ. ಈ ಸ್ಲೈಡ್ ನೋಡಿ, ನಿಮ್ಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಕಳೆದ ನಲವತ್ತೈದು ವರ್ಷಗಳಲ್ಲಿ ಬೆಳ್ಳಿಯ ಬೆಲೆ ಮೂರು ಸಾರಿ ಹೆಚ್ಚು ಕಡಿಮೆ ಒಂದೇ ಮಟ್ಟಕ್ಕೆ ಹೋಗಿದೆ. ನೈನ್ಟೀನ್ ಏಯ್ಟಿ, ಟ್ವೆಂಟಿ ಲೆವೆನ್ ಮತ್ತು ಈಗ ಟ್ವೆಂಟಿ ಟ್ವೆಂಟಿ ಫೈವ್. ಪ್ರತಿ ಸಲನೂ ಬೆಲೆ ಜೋರಾಗಿ ಏರಿದೆ, ಆಮೇಲೆ ಅಷ್ಟೇ ಜೋರಾಗಿ ಬಿದ್ದಿದೆ. ಇತಿಹಾಸ ಮತ್ತೆ ಮತ್ತೆ ರಿಪೀಟ್ ಆಗ್ತಿರೋ ಹಾಗೆ ಕಾಣ್ತಿದೆ. ನೈನ್ಟೀನ್ ಏಯ್ಟಿರ ಕಥೆಯೇ ಬೇರೆ. ಇದರ ಹಿಂದೆ ಇದ್ದಿದ್ದು ದುರಾಸೆ. ಹಂಟ್ ಬ್ರದರ್ಸ್ ಅನ್ನೋ ಇಬ್ಬರು ಸಹೋದರರು ಇಡೀ ಸಿಲ್ವರ್ ಮಾರ್ಕೆಟನ್ನೇ ಕಂಟ್ರೋಲ್ ಮಾಡೋಕ್ ನೋಡಿದ್ರು. ವಿಪರೀತ ಸಾಲ ಮಾಡಿ ಬೆಳ್ಳಿ ಖರೀದಿಸಿದ್ರು. ಅದೇ ಕೊನೆಗೆ ನಿಯಮಗಳು ಬದಲಾದಾಗ ಬೆಲೆ ಪಾತಾಳಕ್ಕೆ ಕುಸಿದು ಸಿಲ್ವರ್ ಥರ್ಸ್ಡೇ ಅನ್ನೋ ಒಂದು ಕುಖ್ಯಾತ ದಿನಕ್ಕೆ ಕಾರಣವಾಯಿತು.
ಇನ್ನು ಎರಡು ಸಾವಿರದ ಹನ್ನೊಂದರ ಕತೆ. ಇದರ ಹಿಂದಿದ್ದಿದ್ದು ಭಯ. ಜಾಗತಿಕ ಆರ್ಥಿಕ ಬಿಕ್ಕಟ್ಟಿನ ಸಮಯದಲ್ಲಿ ಜನ ತಮ್ಮ ದುಡ್ಡಿನ ಬೆಲೆ ಕಳ್ಕೊಳ್ಳುತ್ತೆ ಅಂತ ಹೆದರಿ ಗೋಲ್ಡ್, ಸಿಲ್ವರ್ ಕಡೆ ಓಡಿದ್ರು. ಯಾವಾಗ ಆರ್ಥಿಕ ಸ್ಥಿತಿ ಸ್ವಲ್ಪ ಸುಧಾರಿಸಿತೋ, ಬೆಳ್ಳಿಯ ಬೆಲೆ ಮತ್ತೆ ಕುಸಿತು. ಹಾಗಾದ್ರೆ ಈ ಹೈಪ್, ಈ ಎಮೋಷನ್ಸ್ ಎಲ್ಲವನ್ನು ಬದಿಗಿಟ್ಟು ಡೇಟಾ ಇಟ್ಕೊಂಡು ಹೇಗೆ ಡಿಸಿಷನ್ ತಗೊಳ್ಳೋದು? ಅದಕ್ಕೆ ಕೆಲವು ಹೂಡಿಕೆದಾರರು ಒಂದು ಟೂಲ್ ಬಳಸ್ತಾರೆ. ಅದರ ಹೆಸರು gold to silver ratio. Gold to silver ratio ಅಂದ್ರೆ ಏನಪ್ಪಾ ಅಂದ್ರೆ, ಸಿಂಪಲ್ ಆಗಿ ಒಂದ್ ಔನ್ಸ್ ಚಿನ್ನ ತಗೊಳ್ಳಕ್ಕೆ ಎಷ್ಟು ಔನ್ಸ್ ಬೆಳ್ಳಿ ಬೇಕು ಅಷ್ಟೇ. ಈ ರೇಷಿಯೋ ಜಾಸ್ತಿ ಇದ್ರೆ, ಚಿನ್ನಕ್ಕೆ ಹೋಲಿಸಿದ್ರೆ ಬೆಳ್ಳಿ ಅಗ್ಗವಾಗಿದೆ ಅಂತ ಅರ್ಥ. ಇತಿಹಾಸದ ಡೇಟಾ ನೋಡಿ ಕೆಲವರು ಒಂದು ಸಿಂಪಲ್ ಸ್ಟ್ರಾಟಜಿ ಫಾಲೋ ಮಾಡ್ತಾರೆ. ಈ ರೇಷಿಯೋ ತೊಂಬತ್ತು ದಾಟಿದಾಗ ಅದು ಬೆಳ್ಳಿ ಖರೀದಿಸೋಕೆ ಸಿಗ್ನಲ್. ರೇಷಿಯೋ ಐವತ್ತಕ್ಕೆ ಇಳಿದಾಗ ಬೆಳ್ಳಿಯನ್ನ ಮಾರಿ ಚಿನ್ನವನ್ನ ಖರೀದಿಸೋದು ಅವರ ಟಾರ್ಗೆಟ್. ಇದು ಪೂರ್ತಿ ಡೇಟಾ ಮೇಲೆ ಆಧಾರವಾಗಿರುವ ಒಂದು ವಿಧಾನ. ಹಾಗಾದ್ರೆ ಇದ್ರ ರಿಸಲ್ಟ್ ಹೇಗಿತ್ತು? ನೀವು ನೋಡಿದ್ರೆ ಶಾಕ್ ಆಗ್ತೀರಾ. ಈ ಸ್ಲೈಡ್ ನೋಡಿ. ಸಾವಿರದ ಒಂಬೈನೂರ ತೊಂಬತ್ತು ಮತ್ತು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಯಾವಾಗೆಲ್ಲ ರೇಷಿಯೋ ತೊಂಬತ್ತು ದಾಟಿತೋ, ಈ ಸ್ಟ್ರಾಟಜಿ ಅದ್ಭುತ ಲಾಭ ತಂದುಕೊಟ್ಟಿದೆ. ಎರಡೂ ಸಲ ಬೆಳ್ಳಿಯ ರಿಟರ್ನ್ಸ್ ಚಿನ್ನಕ್ಕಿಂತ ಬಹಳ ಹೆಚ್ಚಿತ್ತು. ವಾಸ್ತವವಾಗಿ ಎರಡು ಸಾವಿರದ ಹತ್ತೊಂಬತ್ತರಿಂದ ಈ ಸ್ಟ್ರಾಟಜಿ ಬರೋಬ್ಬರಿ ಮುನ್ನೂರ ಇಪ್ಪತ್ತು ಪರ್ಸೆಂಟ್ ಆದಾಯ ನೀಡಿದೆ. ಚಿನ್ನ ಕೊಟ್ಟಿರೋದು ಎರಡ್ನೂರ ಎಪ್ಪತ್ತೈದು ಪರ್ಸೆಂಟ್ ಮಾತ್ರ. ಇದು ಈ ತಂತ್ರದ ಶಕ್ತಿಯನ್ನ ತೋರಿಸುತ್ತೆ. ಸರಿ, ಇವಾಗ ಚಿನ್ನ ಮತ್ತೆ ಬೆಳ್ಳಿಯನ್ನ ನೇರವಾಗಿ ಕಂಪೇರ್ ಮಾಡೋಣ. ಒಂದ್ ಕಡೆ ಚಿನ್ನ, ಅಂದ್ರೆ ಸ್ಥಿರ, ಸೇಫ್ ಆಸ್ತಿ. ಇನ್ನೊಂದ್ ಕಡೆ ಬೆಳ್ಳಿ, ಅಂದ್ರೆ ಹೆಚ್ಚು ಏರಿಳಿತ ಇರುವ ಒಂದು ಹೈಬ್ರಿಡ್. ಇವೆರಡರ ಗುಣಲಕ್ಷಣಗಳು ತುಂಬಾನೇ ಬೇರೆ ಬೇರೆ. ಚಿನ್ನ ಅಂದ್ರೆ ನಿಮ್ಮ ಪೋರ್ಟ್ಫೋಲಿಯೋಗೆ ಒಂದು ಇನ್ಶೂರೆನ್ಸ್ ಪಾಲಿಸಿ ಇದ್ದ ಹಾಗೆ, ಅದು ಸೇಫ್ ಹೇವನ್. ಆದ್ರೆ ಬೆಳ್ಳಿ ಹಾಗಲ್ಲ. ಅದಕ್ಕೆ ಎರಡು ಟೋಪಿ. ಒಂದು ಪ್ರೆಷಸ್ ಮೆಟಲ್, ಇನ್ನೊಂದು ಇಂಡಸ್ಟ್ರಿಯಲ್ ಮೆಟಲ್. ಅದರ ಬೆಲೆ ಹೆಚ್ಚಾಗಿ ಎಕನಾಮಿಕ್ ಗ್ರೋತ್ ಮೇಲೆ ನಿಂತಿರತ್ತೆ. ಹಾಗಾಗಿ ಅದರಲ್ಲೂ ಸ್ಟಾಕ್ ಮಾರ್ಕೆಟ್ನಷ್ಟೇ ವೊಲಾಟಿಲಿಟಿ ಇರುತ್ತೆ. ಬರೀ ಮಾತಲ್ಲ, ಅಂಕಿಅಂಶಗಳೇ ಈ ಕಥೆ ಹೇಳ್ತವೆ. ಬೆಳ್ಳಿಯ ವಾಲಟಿಲಿಟಿ, ಅಂದ್ರೆ ಏರಿಳಿತ, ಚಿನ್ನಕ್ಕಿಂತ ಸುಮಾರು ಡಬಲ್ ಇದೆ. ಕಳೆದ ಇಪ್ಪತ್ತು ವರ್ಷಗಳಲ್ಲಿ ಬೆಳ್ಳಿ ಹತ್ತು ವರ್ಷ ನಷ್ಟದಲ್ಲೇ ಇತ್ತು, ಅಂದ್ರೆ ಐವತ್ತು ಪರ್ಸೆಂಟ್ ಟೈಮ್. ಆದರೆ ಚಿನ್ನ ಕೇವಲ ನಾಲ್ಕು ವರ್ಷ. ಬೆಳ್ಳಿಯ ಅತಿದೊಡ್ಡ ವಾರ್ಷಿಕ ಕುಸಿತ ಇಪ್ಪತ್ತು ಪರ್ಸೆಂಟ್ ಆಗಿದ್ರೆ ಚಿನ್ನದ್ದು ಕೇವಲ ಎಂಟು ಪರ್ಸೆಂಟ್. ಈ ಡೇಟಾ ಬೆಳ್ಳಿಯಲ್ಲಿ ಎಷ್ಟು ರಿಸ್ಕ್ ಇದೆ ಅಂತ ಸ್ಪಷ್ಟವಾಗಿ ತೋರಿಸುತ್ತೆ. ಸರಿ, ಇಷ್ಟೆಲ್ಲ ಕೇಳಿದ್ಮೇಲೆ ಒಂದು ವೇಳೆ ಹೂಡಿಕೆ ಮಾಡಬೇಕು ಅನ್ಸಿದ್ರೆ ಏನೆಲ್ಲ ದಾರಿಗಳಿವೆ? ಈ ಲೋಹಗಳನ್ನ ಕೊಂಡುಕೊಳ್ಳೋಕೆ ಇರೋ ಪ್ರಾಕ್ಟಿಕಲ್ ಆಪ್ಷನ್ಸ್ಗಳನ್ನ ನೋಡೋಣ. ಮುಖ್ಯವಾಗಿ ನಾಲ್ಕು ದಾರಿಗಳಿವೆ. ಮೊದಲನೇದು ಫಿಸಿಕಲ್. ನಾಣ್ಯ ಅಥವಾ ಬಾರ್ ತಗೊಂಡ್ರೆ ಅದು ನಮ್ಮ ಕೈಯಲ್ಲಿರುತ್ತೆ. ಆದರೆ G S T, making charge, storage ಖರ್ಚು ಎಲ್ಲ ಜಾಸ್ತಿ. ಎರಡನೇದು ಡಿಜಿಟಲ್ ಆ್ಯಪ್ಗಳು. ಇದು ಈಸಿ, ಆದರೆ ಅಲ್ಲೂ ತ್ರೀ ಪರ್ಸೆಂಟ್ ಜಿಎಸ್ಟಿ ಮತ್ತೆ ಬೈಸೆಲ್ ಬೆಲೆ ವ್ಯತ್ಯಾಸ ಇರುತ್ತೆ. ಮೂರನೇದು ಸಿಲ್ವರ್ ಬೀಸ್ನಂತಹ ಇ ಟಿ ಎಫ್ಗಳು. ಇದರಲ್ಲಿ ಲಿಕ್ವಿಡಿಟಿ ಜಾಸ್ತಿ, ಖರ್ಚು ಕಡಿಮೆ. ಕೊನೆಯದಾಗಿ ಮ್ಯೂಚುವಲ್ ಫಂಡ್ಗಳು. ಇದು ಸಿಂಪಲ್, ಆದರೆ ನೀವು ಎರಡು ಬಾರಿ ಖರ್ಚು ಕೊಡಬೇಕಾಗಬಹುದು. ಪ್ರತಿಯೊಂದರಲ್ಲೂ ಅದರದೇ ಆದ ಪ್ಲಸ್ ಮತ್ತು ಮೈನಸ್ ಇದೆ.
ಕೊನೆಗೆ ಬಂದ್ ನಿಲ್ಲೋದಿಲ್ಲೇ. ಬೆಳ್ಳಿ ಅಂದ್ರೆ ಹೈಪಾ, ಹಿಸ್ಟ್ರಿನಾ ಅಥವಾ ಒಂದು ಹೆಜ್ಜಾ? ಅಂದ್ರೆ ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಬೆಳ್ಳಿಯ ಪಾತ್ರವಾದ್ರೂ ಏನು? ನೋಡಿ, ಉತ್ತರ ಸಿಂಪಲ್. ಇದು ನಿಮ್ಮ ಗೋಲ್ ಮೇಲೆ ಡಿಪೆಂಡ್ ಆಗುತ್ತೆ. ಪೋರ್ಟ್ಫೋಲಿಯೋಗೆ ಇನ್ಶೂರೆನ್ಸ್ ಬೇಕಾ, ಸ್ಥಿರತೆ ಬೇಕಾ? ಹಾಗಾದ್ರೆ ಚಿನ್ನಕ್ಕೆ ಹೋಗಿ. ಇಲ್ಲ, ನಾನು ಹೈ ರಿಸ್ಕ್ ತಗೊಂಡು ಇಂಡಸ್ಟ್ರಿಯಲ್ ಗ್ರೋತ್ ಮೇಲೆ ಬೆಟ್ ಮಾಡ್ತೀನಿ ಅಂದ್ರೆ ಬೆಳ್ಳಿ ಒಂದು ಆಯ್ಕೆ ಆಗ್ಬೋದು. ಇದು ಪ್ರತಿಯೊಬ್ಬರ ರಿಸ್ಕ್ ತಗೊಳ್ಳೋ ಕೆಪಾಸಿಟಿ ಮೇಲೆ ನಿಂತಿರುತ್ತೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ಬೆಳ್ಳಿಯ ಈ ಹುಚ್ಚಾಟದ ಇತಿಹಾಸ, ಎಕಾನಮಿ ಜೊತೆಗಿರೋ ಅದರ ನಂಟು ಎಲ್ಲವನ್ನೂ ನೋಡಿದ್ಮೇಲೆ ಬೆಳ್ಳಿ ಅನ್ನೋದು ಒಂದು ಹೂಡಿಕೆನಾ, ಇನ್ಶೂರೆನ್ಸಾ ಅಥವಾ ಬರೀ ಒಂದು ಸ್ಪೆಕ್ಯುಲೇಷನ್ನಾ? ಇದ್ರ ಬಗ್ಗೆ ಯೋಚನೆ ಮಾಡಿ.